ನಮಸ್ಕಾರ ವೀಕ್ಷಕರೇ. ಪೊಲೀಸರಿಗೆ ಯಾವಾಗಲೂ ಕೆಲಸ ಕೆಲಸ ಎಂಬ ಒತ್ತಡದಲ್ಲಿ ಇರುತ್ತಾರೆ. ರಾಜಕೀಯ ವ್ಯಕ್ತಿಗಳು, ಗಣ್ಯರು ಬಂದರೆ, ಅಧಿಕಾರಿಗಳು ಬಂದರೆ, ಯಾವುದೇ ಹಬ್ಬ ಹರಿದಿನಗಳಿದ್ದರೂ ಅಲ್ಲಿ ಮೊದಲು ಕಾಣುವರೇ ಪೊಲೀಸರು. ಹಬ್ಬ ಹರಿದಿನಗಳ ಸಮಯದಲ್ಲಿ ತಮ್ಮ ಕುಟುಂಬ ಮತ್ತು ಮಕ್ಕಳೊಂದಿಗೆ ಸಮಯ ಕೊಡುವುದಕ್ಕೂ ಅವರಿಗೆ ಆಗೋದಿಲ್ಲ. ಯಾಕೆ ಗೊತ್ತಾ? ಅಲ್ಲಿ ಬಂದೋಬಸ್ತ್ ಕೊಡಲೇಬೇಕು. ಇವುಗಳ ಮಧ್ಯೆ ಸೇಡಂ ಪೊಲೀಸ್ ಠಾಣೆಯ ಮುಂದೆ ಹೋಳಿ ಹಬ್ಬ ವಿಜೃಂಭಣೆಯಿಂದ ಆಚರಣೆ ಮಾಡುವುದರ ಜೊತೆಗೆ ನಾಲ್ಕು ಸ್ಟೆಪ್ ಕೂಡ ಹಾಕಿದ್ದಾರೆ. ಪರಸ್ಪರ ಬಣ್ಣ ಎರಚಿ ಸಂತೋಷ ಹಂಚಿಕೊಂಡಿದ್ದಾರೆ. ಇದನ್ನು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ನೋಡೋಣ ಬನ್ನಿ ವೀಕ್ಷಕರೇ.